ಅದು ಮುಂದಿನ ಹೇಳಲ್ಲ ಸರ್.
ಹ್ಮ್
ಯಾಕಂದ್ರೆ ನನಗೆ ರೀ ಸಮಾಜಕ್ಕೆ ತೊಂದರೆ ಕೊಡೋದಲ್ಲಿ, ಡಿಪಾರ್ಟ್ಮೆಂಟ್ ನೆಮ್ಮದಿ ಹಾಳು ಮಾಡೋದಲ್ಲಿ ನನಗೆ ಅಂಥದ್ದು ಇಷ್ಟ ಇಲ್ಲ.
ಹ್ಮ್ ಹ್ಮ್
ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಪಾಡಿಗೆ ತಲೆ ಕೆಡ್ಸಂದ್ರೆ ನಾನು 24 ಗಂಟೆದಾಗ ಯಾವಾಗಲೂ ಬಂದು ಹಿಡಿತೀನಿ ಸರ್. ನಾನು ಅಷ್ಟು ಕಮ್ಜೋರಿಲ್ಲ, ಯಾರು ಸೊಬ್ರಿಗೆ ಹೋಗಲ್ಲ ರೀ.
ನೀವು ಯಾರು ಸಾಬ್ರಿಗೆ ಹೋಗೋದಿಲ್ಲ. ಹ್ಮ್
ನನ್ನ ತನ ಬಂದರೆ ಮನೆಗೆ ಹೊತ್ಕೊಂಡು ಹೊಡಿತೀನಿ ಸರ್, ನಾ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ. ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು 24 ಗಂಟೆ ಹಣೆಗೆ ಹಚ್ಚಿ ಹೊಡಿತೀನಿ ಸರ್. ನಾನು ಕಮ್ಜೋರಿಲ್ಲ. ನಾನು ಇಷ್ಟೇ ಏನೋ ನನ್ನ ಡಿಪಾರ್ಟ್ಮೆಂಟ್ಗೆ ಅಜ್ಜಿ ಆಗ್ಬಾರ್ದು, ಸಮಾಜಕ್ಕೆ.
ಯಾವುದು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭೀಮೆಯ ತೀರ ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ಅಲ್ಲಿಯ ರಕ್ತ ಚರಿತ್ರೆ. ಆ ಭೀಮೆಯ ತೀರದಲ್ಲಿ ಅದೆಷ್ಟು ರಕ್ತ ಹರಿದು ಹೋಗಿದೆಯೋ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿತ್ತು, ಯಾವುದೇ ಸದ್ದು ಗದ್ದಲವೂ ಕೂಡ ಇರಲಿಲ್ಲ. ಆದರೆ ಇದೀಗ ಮತ್ತೊಮ್ಮೆ ಅದೇ ಭೀಮೆಯ ತೀರದಲ್ಲಿ ರಕ್ತ ಹರಿದಿದೆ. ಭಾಗಪ್ಪ ಹರಿಜನನ ಅತ್ಯಂತ ಭೀಕರವಾದಂಥ ಕೊಲೆ ಆಗಿದೆ. ಬಂಧುಗಳೇ, ಭೀಮೆಯ ತೀರ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ರವಿ ಬೆಳಗೆರೆ ಭೀಮಾ ತೀರದ ಹಂತಕರು ಎನ್ನುವಂಥ ಪುಸ್ತಕವನ್ನ ಬರೆದ್ರು. ಅದಾದ ಬಳಿಕ ದುನಿಯಾ ವಿಜಯ್ ಭೀಮಾ ತೀರದಲ್ಲಿ ಎನ್ನುವಂಥ ಸಿನಿಮಾವನ್ನ ಮಾಡಿದ್ರು. ಇದೀಗ ಅದೇ ಭೀಮಾ ತೀರ ಮತ್ತೊಮ್ಮೆ ಸುದ್ದಿ ಆಗಿದೆ. ಹಾಗಾದ್ರೆ ಈಗ ಅತ್ಯಂತ ಭೀಕರವಾಗಿ ಕೊಲೆಯಾದಂಥ bhagappa harijan ಯಾರು, ಹೇಗೆ ಕೊಲೆ ಆಯಿತು, ಒಂದಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ ನಮ್ಮ ಸುತ್ತಮುತ್ತ ಏನಾಗ್ತದೆ ನಾವು ಅದನ್ನು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಒಮ್ಮೊಮ್ಮೆ ಏನಾಗಬಿಡುತ್ತೆ ಅಂದ್ರೆ ನಾವು ಏನು ಮಾಡಿರ್ತೀವೋ ನಮಗದು ರಿಟರ್ನ್ ಬರುತ್ತೆ. ಕರ್ಮ ರಿಟರ್ನ್ಸ್ ಎನ್ನುವಂಥ ಮಾತನ್ನ ಹೇಳ್ತೀವಿ. ಈ ಭಾಗಪ್ಪ ಹರಿಜನ್ನ ಕಥೆಯೂ ಕೂಡ ಹಾಗೆ ಆಗ್ಬಿಟ್ಟಿತ್ತು. ಈತನ ಮೇಲೆ ಅದೆಷ್ಟೋ ಕೊಲೆ ಪ್ರಕರಣಗಳು ದಾಖಲಾಗಿದ್ವು, ಅದೆಷ್ಟೋ ಜನರ ಕುಟುಂಬವನ್ನ ಕಿತ್ಕೊಂಡಂತಹ ಆರೋಪವೂ ಕೂಡ ಇತ್ತು, ಅದೆಷ್ಟೋ ಜನರಲ್ಲಿ ಕಣ್ಣೀರು ಹಾಕಿಸಿದಂತಹ ಆರೋಪವೂ ಕೂಡ ಇತ್ತು. ಈ ಭಾಗಪ್ಪ ಹರಿಜನ ಅಷ್ಟೆಲ್ಲ ಮಾಡಿ ಈತನಾದ್ರೂ ಸುಖವಾಗಿ ಜೀವನವನ್ನು ಸಾಗಿಸ್ತಾ ಇದ್ನ? ಇಲ್ಲ. ಪ್ರತಿ ಕ್ಷಣ ಭಯ, ಯಾವಾಗ ಏನು ಬೇಕಾದ್ರೂ ಆಗಬಹುದು, ಯಾರು ಬೇಕಾದ್ರೂ ನನ್ನ ಕೊಲೆ ಮಾಡಬಹುದು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಪ್ರಾಣ ತೆಗಿಬಹುದು ಅಂತ ಆತ ಹೆದರ್ಕೊಂಡೇ ಬದುಕನ್ನು ಸಾಗಿಸ್ತಾ ಇದ್ದ. ತನ್ನ ಪತ್ನಿಯನ್ನೂ ಕೂಡ ಕಳ್ಕೊಂಡಿದ್ದ. ಇಂಥದೊಂದು ಬದುಕನ್ನ ಸಾಗಿಸ್ತಾ ಇದ್ದಂಥ ಭಾಗಪ್ಪ ಹರಿಜನ ಕೊನೆಗೂ ಕೂಡ ಈತ ಬೇರೆಯವರನ್ನ ಹೇಗೆ ಕೊಲೆ ಮಾಡ್ತಾ ಇದ್ನೋ ಅತ್ಯಂತ ಭೀಕರವಾಗಿ, ಈತನೂ ಕೂಡ ಅದೇ ರೀತಿಯಾಗಿ ನಡು ರಸ್ತೆಯಲ್ಲಿ ಅತ್ಯಂತ ಭೀಕರವಾಗಿ ಕೊಲೆ ಆಗಿ ಹೋಗಿದ್ದಾನೆ. ಮೊದಲಿಗೆ ಇನ್ಸಿಡೆಂಟ್ ಹೇಗಾಯ್ತು ಅನ್ನೋದನ್ನ ಗಮನಿಸೋಣ. ಒಂದು ವೇಳೆ 2018ರ ಸಂದರ್ಭದಲ್ಲಿ ಕೋರ್ಟ್ ಆವರಣದಲ್ಲೇ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಈತನ ಮೇಲೆ ಗುಂಡಿನ ದಾಳಿಯಾಗಿತ್ತು. ಈತನ ದೇಹವನ್ನು ಹೆಚ್ಚು ಕಡಿಮೆ 5-6 ಗುಂಡು ಹೊಕ್ಕಿದ್ವು. ಗಟ್ಟಿ ದೇಹ, ಈತ ಬದುಕೊಂಡಿದ್ದ. ಅದೇ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈತ ಪ್ರಮುಖ ಸಾಕ್ಷಿಯೂ ಕೂಡ ಹೌದು. ಹೀಗಾಗಿ ಫೆಬ್ರವರಿ 19ನೇ ತಾರೀಕು ಈತ ಕೋರ್ಟನ್ನ ಅಟೆಂಡ್ ಮಾಡಬೇಕಾಗಿರುತ್ತೆ. ಈ ಕಾರಣಕ್ಕಾಗಿ ಈತ ವಿಜಯಪುರದ ಮದೀನಾ ನಗರದಲ್ಲಿ ಬಾಡಿಗೆ ಮನೆಯೊಂದನ್ನ ತಗೊಂಡು ಅಲ್ಲಿ ವಾಸ ಮಾಡ್ತಾ ಇದ್ದ ಒಂದಷ್ಟು ದಿನಗಳಿಂದ. ಯಾರಿಗೂ ಕೂಡ ಗೊತ್ತಾಗಬಾರದು ಅಂತ ಸಣ್ಣ ಸುಳಿವನ್ನು ಕೂಡ ಬಿಟ್ಟು ಕೊಡದೆ ಕೇವಲ ಅಡುಗೆಗೆ ಓರ್ವ ಹೆಣ್ಣು ಮಗಳನ್ನ ಇಟ್ಕೊಂಡು ಅಲ್ಲಿ ಬದುಕನ್ನ ಸಾಗಿಸ್ತಾ ಇದ್ದ. ಆದರೆ ಹಂತಕರಿಗೆ ಅದೇಗೋ ವಿಚಾರ ತಲುಪಿ ಆಗಿತ್ತು. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಈತನನ್ನ ವಾಚ್ ಮಾಡ್ತಾ ಇದ್ರಂತೆ. ಆದರೆ ಈತನಿಗೆ ಗಮನಕ್ಕೆ ಬಂದಿಲ್ಲ.
ನಿನ್ನೆ ಏನಾಗಿದೆ ಅಂದ್ರೆ, ಹೆಚ್ಚು ಕಡಿಮೆ 9:30 ಸುಮಾರಿಗೆ ಅಥವಾ ಒಂದು 9:15 ಸುಮಾರಿಗೆ ತನ್ನ ಅಳಿಯನ ಜೊತೆಗೆ ಸ್ಪ್ಲೆಂಡರ್ ಬೈಕ್ನಲ್ಲಿ ಬಂದಿದ್ದಾನೆ. ಒಂದು ಕಡೆಗೆ ಬೈಕ್ ನಿಲ್ಲಿಸಿ ಈತ ವಾಕಿಂಗ್ ಮಾಡ್ತಿರ್ತಾನೆ. ವಾಕಿಂಗ್ ಮಾಡುವ ಸಂದರ್ಭದಲ್ಲಿ ಆಟೋದಲ್ಲಿ 4-5 ಜನ ಬರ್ತಾರಂತೆ. ಬಂದಂತವರೇ ಕೊಡ್ಲಿ ಮಚ್ಚಿನಿಂದ ಈತನ ಮೇಲೆ ದಾಳಿಯನ್ನ ಆರಂಭಿಸ್ತಾರೆ. ಈತ ತಪ್ಪಿಸ್ಕೊಳ್ಳೋದಕ್ಕೆ ಓಡ್ತಾನೆ. ಓಡಿದ್ರು ಕೂಡ ಅವ್ರು ಬಿಡೋದಿಲ್ಲ. ಎಳ್ಕೊಂಡು ಬಂದು ನಡು ರಸ್ತೆಯಲ್ಲಿ ಈತನ ಎಡಗೈಯನ್ನ ಕಟ್ ಮಾಡಿ ಹಾಕಿಬಿಡ್ತಾರೆ. ಹಾಗೆ ಎಲ್ಲೆಲ್ಲಿ ಮಚ್ಚನ್ನ ಬೀಸೋದಿಕ್ಕೆ ಸಾಧ್ಯವೋ ಮಚ್ಚನ್ನ ಬೀಸ್ಬಿಟ್ಟಿದ್ದಾರೆ. ಜೊತೆಗೆ ಗುಂಡನ್ನು ಹಾರಿಸಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಎಷ್ಟು ಭೀಕರವಾಗಿ ಪ್ರಾಣ ತೆಗೆಯೋದಿಕ್ಕೆ ಸಾಧ್ಯವೋ ಅಷ್ಟು ಭೀಕರವಾಗಿ ಈತನ ಪ್ರಾಣವನ್ನು ತೆಗೆದಾಗಿದೆ. ಸದ್ಯ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಹಂತಕರು ಯಾರು ಅಂತ ಅವರ ಬೆನ್ನ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ಆ ಭಾಗದಲ್ಲಿ ಇದು ಹೊಸ ವಿಚಾರ ಅಲ್ಲದಂತಹ ಕಾರಣಕ್ಕಾಗಿ ಪೊಲೀಸರು ಕೂಡ ಒಂದಷ್ಟು ವಿಚಾರಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯ ಈತನ ಕೊಲೆಗೆ ಯಾರು ಕಾರಣ ಇಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಈತ ಸಾಕಷ್ಟು ಜನರ ವೈರತ್ವವನ್ನು ಕಟ್ಕೊಂಡಿದ್ದ, ಸಾಕಷ್ಟು ಜನ ವೈರಿಗಳಿದ್ರು. ಹೀಗಾಗಿ ಬೇಕಾದಷ್ಟು ಜನರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಒಂದು, ಈತ ಚಂದಪ್ಪ ಹರಿಜನನ ಶಿಷ್ಯನಾಗಿದ್ದ. ಇದೀಗ ಅದೇ ಚಂದಪ್ಪನ ಕುಟುಂಬಸ್ಥರ ಜೊತೆಗೆ ವೈರತ್ವವನ್ನು ಕಟ್ಕೊಂಡಿದ್ದ. ಹೀಗಾಗಿ ಚಂದಪ್ಪ ಹರಿಜನ ಕುಟುಂಬದವರೇನಾದ್ರೂ ಹೀಗೆ ಮಾಡಿರಬಹುದಾ ಅನ್ನುವಂಥ ಚರ್ಚೆ. ಜೊತೆಗೆ ಬೇರೆ ಬೇರೆ ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ, ಅವ್ರ್ಯಾರಾದ್ರೂ ಈ ಕೃತ್ಯವನ್ನ ಎಸಗಿರಬಹುದಾ ಎನ್ನುವಂಥ ಒಂದು ಚರ್ಚೆ ನಡೀತಾ ಇದೆ. ಜೊತೆಗೆ ಇತ್ತೀಚೆಗೆ ಈ ರವಿ ಅಗರಖೇಡ ಅಂತ ಓರ್ವ ವಕೀಲ ಇದ್ದ. ಆ ವಕೀಲನ ಹತ್ಯೆಯೂ ಕೂಡ ಆಗಿತ್ತು. ಅದಕ್ಕೆ ಈತನೇ ಕಾರಣೀಕರ್ತನಾಗಿದ್ದಂತೆ. ಹೀಗಾಗಿ ಆತನ ಸಹೋದರ ಪಿಂಟ್ಯ ಅಂತ ಆತನ ಮೇಲೂ ಕೂಡ ಅನುಮಾನವನ್ನು ವ್ಯಕ್ತಪಡಿಸಲಾಗ್ತದೆ. ಒಟ್ಟಾರೆಯಾಗಿ ಈ ಬಾಗಪ್ಪ ಹರಿಜನನ ಇಬ್ಬರು ಹೆಣ್ಣು ಮಕ್ಕಳು ಸಾಕಷ್ಟು ಜನರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಇನ್ನು ಈತ ಬಾಡಿಗೆ ಮನೆಯಲ್ಲಿ ಇದ್ದಿದ್ದು ಯಾರಿಗೆ ಹೇಗೆ ಗೊತ್ತಾಯ್ತು ಅಂತ ಒಂದು ಚರ್ಚೆ ನಡೀತಾ ಇದೆ. ಈತನ ಜೊತೆಗೆ ಓರ್ವ ಅಡುಗೆ ಕೆಲಸದವ್ರು ಮಾತ್ರ ಇದ್ರು, ಸಂಜನಾ ಅಂತ ಹೇಳಿ ಈತನ ಸಂಬಂಧಿ ಹುಡುಗಿ. ಹೀಗಾಗಿ ಆ ಹುಡುಗಿಯ ಮೇಲೂ ಕೂಡ ಈ ಬಾಗಪ್ಪ ಹರಿಜನ ಕುಟುಂಬಸ್ಥರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆ ನೋಡೋಣ, ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಈತನೂ ಕೂಡ ನಟೋರಿಯಸ್ ಆದ ಕಾರಣಕ್ಕಾಗಿ, ಈತನೂ ಕೂಡ ಬಹುದೊಡ್ಡ ಕ್ರಿಮಿನಲ್ ಆದಂತ ಕಾರಣಕ್ಕಾಗಿ ಪೊಲೀಸರು ಈಗ ನಾನಾ ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಯಾರಿದು ಭಾಗಪ್ಪ ಹರಿಜನ? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಭಾಗಪ್ಪ ಹರಿಜನ ಯಾರೋ ಮಹಾತ್ಮ ಅಲ್ಲ ಅಥವಾ ಹುತಾತ್ಮನೂ ಕೂಡ ಅಲ್ಲ. ಈತ ಅತ್ಯಂತ ನಟೋರಿಯಸ್ ಕ್ರಿಮಿನಲ್ ಆಗಿದ್ದ, ಶಾರ್ಪ್ ಶೂಟರ್ ಆಗಿದ್ದ, ಸುಪಾರಿ ಕಿಲ್ಲರ್ ಆಗಿದ್ದ. ಆದರೆ ಇತ್ತೀಚೆಗೆ ಭಯಪಟ್ಟು ಅಥವಾ ವೈರಿಗಳ ಸಂಖ್ಯೆ ಜಾಸ್ತಿ ಆದ್ಮೇಲೆ ನಾನು ಬದಲಾಗಬೇಕು ಅಂತ ಆಸೆ ಪಟ್ಟಿದ್ನಂತೆ. ಆದರೆ ಒಮ್ಮೆ ಆ ಲೋಕದೊಳಗಡೆ ಇಳಿದ ಮೇಲೆ ಬದಲಾಗಬೇಕು ಅಂದ್ರೂ ಕೂಡ ಬೇರೆಯವರು ಅವಕಾಶವನ್ನು ಮಾಡಿಕೊಡೋದಿಲ್ಲ. ಬಾಗಪ್ಪ ಹರಿಜನನ ಕಥೆಯೂ ಕೂಡ ಹಾಗೆ ಆಯ್ತು. ಈ ಬಾಗಪ್ಪ ಹರಿಜನ ಹಿನ್ನೆಲೆಯನ್ನ ಗಮನಿಸೋದಾದ್ರೆ, ಚಂದಪ್ಪ ಹರಿಜನ ನೀವೆಲ್ಲರೂ ಕೂಡ ಹೆಸರನ್ನ ಕೇಳಿರ್ತೀರಿ. ದುನಿಯಾ ವಿಜಯ್ ಕೂಡ ಈ ಚಂದಪ್ಪ ಹರಿಜನ ಪಾತ್ರವನ್ನ ಮಾಡಿದ್ರು bheema theeradalli ಎನ್ನುವಂಥ ಸಿನಿಮಾದಲ್ಲಿ. ಈ ಚಂದಪ್ಪ ಹರಿಜನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸಿ ಒಂದಷ್ಟು ಬೇಕಾದಷ್ಟು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಆತ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದ. ವಿಜಯಪುರ, ಕಲಬುರಗಿ, ಮಹಾರಾಷ್ಟ್ರದ ಒಂದಷ್ಟು ಭಾಗ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಡುಕವನ್ನ ಹುಟ್ಟಿಸಿದಂಥವನೇ ಈ ಚಂದಪ್ಪ ಹರಿಜನ. ಯಾವ ಪರಿಯಾಗಿ ಚಂದಪ್ಪ ಹರಿಜನ ಬೆಳೆದು ಬಿಟ್ಟಿದ್ದ ಅಂದ್ರೆ ಕೊನೆಗೆ ಪೊಲೀಸರಿಗೆ ದೊಡ್ಡ ತಲೆನೋವಾಗ್ಬಿಟ್ಟಿದ್ದ. ಈ ಚಂದಪ್ಪ ಹರಿಜನನ ಪಕ್ಕಾ ಶಿಷ್ಯ ಈ bhagappa harijan. ಈ ಬಾಗಪ್ಪ ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿಯ ಬ್ಯಾಡಗಿ ಹಾಳದವನು, ಕೂಲಿ ಕೆಲಸ ಮಾಡ್ಕೊಂಡು ಇದ್ದಂಥವನು ಆರಂಭದಲ್ಲಿ. ಅದಾದ ಬಳಿಕ ಈ ಚಂದಪ್ಪ ಹರಿಜನ್ನ ಹೆಸರು ಯಾವಾಗ ಮುನ್ನೆಲೆಗೆ ಬಂತು, ಆತನಿಂದ ವಿಪರೀತ ಪ್ರಭಾವಕ್ಕೆ ಒಳಗಾಗಿಬಿಟ್ಟಿದ್ದ. ಚಂದಪ್ಪ ಹರಿಜನ್ನ ದೂರದ ಸಂಬಂಧಿ ಕೂಡ ಹೌದು ಈ ಭಾಗಪ್ಪ ಹರಿಜನ. ಹೀಗಾಗಿ ಚಂದಪ್ಪನಿಂದ ಈತ ತೀರಾ ಪ್ರಭಾವಕ್ಕೊಳಗಾಗಿ ಆತನ ಗುಂಪನ್ನ ಸೇರ್ಕೊಂಡಿದ್ದ. ಆತನ ಗುಂಪನ್ನ ಸೇರ್ಕೊಂಡ ಬಳಿಕ ಹೆಚ್ಚು ಕಡಿಮೆ ಪಕ್ಕಾ ಶಿಷ್ಯನಾಗಿ ಗುರುತಿಸ್ಕೊಂಡು ಬಿಟ್ಟಿದ್ದ. ಈ 2000ನೇ ಇಸ್ವಿಯಲ್ಲಿ ಏನಾಗುತ್ತೆ, ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಚಂದಪ್ಪ ಹರಿಜನ ಅಡಗಿ ಕುಳಿತುಕೊಂಡ ಸಂದರ್ಭದಲ್ಲಿ ಪೊಲೀಸರು ಎನ್ಕೌಂಟರ್ ಮಾಡ್ತಾರೆ. ಆಗ ಚಂದಪ್ಪ ಹರಿಜನ ಹತನಾಗ್ತಾನೆ. ಚಂದಪ್ಪ ಹರಿಜನ ಜೊತೆಗೆ ಇದ್ದಂಥ ಬಾಗಪ್ಪ ಸ್ವಲ್ಪದ್ರಲ್ಲೇ ಆಗ ಎಸ್ಕೇಪ್ ಆಗಿರ್ತಾನೆ. ಅಂದ್ರೆ ಅವತ್ತೇ ಈತ ಹತನಾಗಬೇಕಿತ್ತು, ಆದ್ರೆ ಅದಾದ ಬಳಿಕ ಈತ ಎಸ್ಕೇಪ್ ಆಗ್ತಾನೆ. ಚಂದಪ್ಪ ವಿಧಿವಶನಾದ ಬಳಿಕ ಚಂದಪ್ಪನ ಎಲ್ಲಾ ಗುಟ್ಟುಗಳು ಅಥವಾ ಶಸ್ತ್ರಾಸ್ತ್ರ ಎಲ್ಲೆಲ್ಲಿ ಅಡಗಿಸಿಟ್ಟಿದ್ದಾನೆ ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದ್ದು ಈ ಭಾಗಪ್ಪ ಹರಿಜನಗೆ. ಹೀಗಾಗಿ ಚಂದಪ್ಪನ ಉತ್ತರಾಧಿಕಾರಿ ಎನ್ನುವ ರೀತಿಯಲ್ಲಿ ಈತ ಬಿಂಬಿತನಾಗಿ ಬಿಡ್ತಾನೆ. ತನ್ನದೇ ಆದಂಥ ಒಂದು ತಂಡವನ್ನ ಈತ ಕಟ್ತಾನೆ. ಮತ್ತೆ ಸುಲಿಗೆ, ಕೊಲೆ, ಕ್ರಿಮಿನಲ್ ಚಟುವಟಿಕೆ ಎಲ್ಲವನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾನೆ. ಜೊತೆಗೆ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಂದಪ್ಪ ಹರಿಜನ ಕುಟುಂಬದ ಜೊತೆಗೆ ಈತನಿಗೊಂದು ಭಿನ್ನಾಭಿಪ್ರಾಯವೂ ಕೂಡ ಶುರು ಆಗಿಬಿಡುತ್ತೆ. ಹೀಗಾಗಿ ಆ ಕುಟುಂಬದ ನಡುವೆ ವೈರತ್ವ ಬೆಳೆದ್ಬಿಡುತ್ತೆ. ಯಾವ ಚಂದಪ್ಪನ ಜೊತೆಗಿದ್ನೋ ಅದೇ ಚಂದಪ್ಪನ ಕುಟುಂಬದ ಜೊತೆಗೆ ಈತನಿಗೆ ವೈರತ್ವ ಬೆಳೆದು ಬಿಡುತ್ತೆ. 2013ನೇ ಇಸ್ವಿಯಲ್ಲಿ ಅದೇ ಚಂದಪ್ಪನ ಸೋದರ ಬಸಪ್ಪನನ್ನ ಹತ್ಯೆ ಮಾಡಿದಂತ ಆರೋಪವೂ ಕೂಡ ಈ ಭಾಗಪ್ಪನ ಮೇಲೆ ಇತ್ತು. ಒಟ್ಟಾರೆಯಾಗಿ ಚಂದಪ್ಪ ಹೋದ ಮೇಲೆ ಆತನ ಎಲ್ಲ ಚಟುವಟಿಕೆಯನ್ನು ಕೂಡ ಕಂಟಿನ್ಯೂ ಮಾಡುವಂತ ಕೆಲಸವನ್ನ ಈ ಭಾಗಪ್ಪ ಮಾಡ್ತಾನೆ. ಅಂತಿಮವಾಗಿ ಈತನ ಮೇಲಿದ್ದಂಥ ಆರೋಪಗಳು ಯಾವ್ಯಾವ್ದು ಗೊತ್ತಾ? ಹೆಚ್ಚು ಕಡಿಮೆ 10 ಕೇಸ್ ದಾಖಲಾಗಿತ್ತು. ಅದರಲ್ಲಿ 6 ಮರ್ಡರ್ ಕೇಸ್, 1 ಅಟೆಂಪ್ಟ್ ಟು ಮರ್ಡರ್, ಜೊತೆಗೆ ಇನ್ನು ಬೇರೆ ಬೇರೆ ಪ್ರಕರಣಗಳೆಲ್ಲವೂ ಕೂಡ ಇತ್ತು. ಓರ್ವ ವ್ಯಕ್ತಿಯ ಮೇಲೆ 6 ಕೊಲೆ ಪ್ರಕರಣ ಅಂದ್ರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. ಆಗಾಗ ಜೈಲಿಗೆ ಹೋಗ್ತಾ ಇದ್ದ, ವಾಪಸ್ ಬರ್ತಾ ಇದ್ದ, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ ಓರ್ವ ವಕೀಲೆಯನ್ನ ಪ್ರೀತಿಸಿಯೂ ಕೂಡ ಮದುವೆ ಆಗಿದ್ದ, ಶೋಭಾ ಅನ್ನುವಂಥವ್ರು. ಅವರು SPP special prosecutor ಆಗಿದ್ರು ಅವರು ಕೋರ್ಟ್ನಲ್ಲಿ. ಅವರು ಮದುವೆ ಆಗಿದ್ದ. ಅವರು 2019ರಲ್ಲಿ ಅಪಘಾತದಲ್ಲಿ ತೀರ್ಕೊಳ್ತಾರೆ. ಜೊತೆಗೆ ಈತನಿಗೆ ಹೆಣ್ಮಕ್ಳು ಕೂಡ ಇದ್ರು. ಈ ರೀತಿಯಾಗಿ ಇದ್ದಂಥವನು ಭಾಗಪ್ಪ ಹರಿಜನ. ಸಹಜವಾಗಿ ಈತನ ಮೇಲೆ ಬೇಕಾದಷ್ಟು ಆರೋಪಗಳಿದ್ವು. ಸಾಕಷ್ಟು ಜನರಿಗೆ ಈತನ ಮೇಲೆ ವೈರತ್ವ ಇತ್ತು. ಯಾಕಂದ್ರೆ ಎಷ್ಟೋ ಜನರ ಕಣ್ಣಲ್ಲಿ ಕಣ್ಣೀರನ್ನ ಹಾಕ್ಸ್ಬಿಟ್ಟಿದ್ದ, ಎಷ್ಟೋ ಜನರ ಬದುಕನ್ನ ಕಿತ್ಕೊಂಡು ಬಿಟ್ಟಿದ್ದ, ಎಷ್ಟೋ ಜನರ ಕುಟುಂಬ ಬೀದಿಗೆ ಬರೋದಕ್ಕೂ ಕೂಡ ಈ ಭಾಗಪ್ಪ ಹರಿಜನ ಕಾರಣ ಆಗಿದ್ದ. ಹೀಗಾಗಿ ಈತನೆಯನ್ನ ಸಾಯಿಸಲೇಬೇಕು ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಸ್ಕೆಚ್ ಹಾಕಲಾಗ್ತಾ ಇತ್ತು. ಅದೇ ಚಂದಪ್ಪ ಕುಟುಂಬಕ್ಕೆ ಸಂಬಂಧಪಟ್ಟಂತವರೊಬ್ರು ಸುಪಾರಿ ಕೊಟ್ಟಿದ್ರು. ಹೀಗಾಗಿ ಕೋರ್ಟ್ ಆವರಣದ ಮೇಲೆ ಈತನ ಮೇಲೆ ಗುಂಡನ್ನು ಹಾರಿಸಲಾಗಿತ್ತು. 2018ರಲ್ಲಿ 6 ಗುಂಡು ಬಿದ್ದಿದ್ರು ಕೂಡ ಆತ ಬಚಾವಾಗಿದ್ದ. ಅದಾದ ಬಳಿಕ ಈತನಿಗೆ ಜೀವ ಬೆದರಿಕೆ ಬಂದಿತ್ತು. ಅದಾದ ನಂತರ ಹೆಚ್ಚಾಗಿ ಎಲ್ಲೂ ಕೂಡ ಈತ ಕಾಣಿಸ್ಕೊಳ್ತಾ ಇರಲಿಲ್ಲ. ಜೊತೆಗೆ ಸಿಕ್ಕವರ ಹತ್ರ ಎಲ್ಲ ಹೇಳ್ತಾ ಇದ್ದಂತೆ, ಮಾಧ್ಯಮದವರ ಮುಂದೆ ಕೂಡ ಈತ ಹೇಳಿದ್ದ, ನನ್ನ ಮೇಲಿರುವಂಥ ಆರೋಪಗಳೆಲ್ಲವೂ ಕೂಡ ಸುಳ್ಳು, ಜೊತೆಗೆ ಬೇರೆ ಬೇರೆ ಒಂದು ಚಟುವಟಿಕೆ ನಡೆಸ್ತಾ ಇದ್ದೆ, ಆದರೆ ನಾನು ಬದಲಾಗೋದಕ್ಕೆ ಬಯಸಿದ್ದೇನೆ, ಸಾಮಾನ್ಯ ರೀತಿಯಲ್ಲಿ ನಾನು ಬದುಕನ್ನು ಸಾಗಿಸಬೇಕು ಅಂತ ಅಂದ್ಕೊಂಡಿದ್ದೇನೆ ಎನ್ನುವಂಥ ಮಾತನ್ನ ಈತ ಹೇಳ್ತಾ ಇದ್ದ. ಆದರೆ ಒಮ್ಮೆ ಆ ಲೋಕಕ್ಕೆ ಇಳಿದ ಮೇಲೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಇದೀಗ ಈತ ಅತ್ಯಂತ ಭೀಕರವಾಗಿ ಕೊಲೆ ಆಗಿದ್ದಾನೆ. ಸದ್ಯ ಘಟನೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮಗೆ ಕುತೂಹಲ ಇದ್ದರೆ ಚಂದಪ್ಪ ಹರಿಜನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ ಅದು. ಯಾಕಂದರೆ ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದೊಂದು ಜಿಲ್ಲೆಯ ಚರಿತ್ರೆ ಒಂದೊಂದು ರೀತಿಯಲ್ಲಿರುತ್ತೆ. ಅದರಲ್ಲಿ ವಿಜಯಪುರ ಭಾಗದಲ್ಲಿ ಅಥವಾ ವಿಜಯಪುರ, ಕಲಬುರಗಿ ಈ ಭಾಗದಲ್ಲಿ ಭೀಮಾ ತೀರ ಅಂತಿದ್ದ ಹಾಗೆ ನಮ್ಗೆ ಇವರೆಲ್ಲರೂ ಕೂಡ ನೆನಪಾಗೋದಕ್ಕೆ ಶುರುವಾಗ್ತಾರೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.